ಬಜೆಟ್ ನಲ್ಲಿ ಜಿಲ್ಲಾ ವಿಂಗ- ವಿಂಗಡಣೆ ಆಗ್ಬೋದು ಅಂತ ಹೇಳಿ ನಿರೀಕ್ಷೆ ಇತ್ತು ಸರ್.
ಇಲ್ಲ, ಅದರ ಬಗ್ಗೆ ಯಾವುದೇ ಚರ್ಚೆಗಳಾಗಿಲ್ಲ. ಜಿಲ್ಲಾ ವಿಂಗಡಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಆ, ಶಾಸಕರ, ಮಾಜಿ ಶಾಸಕರ, ಜನಪ್ರತಿನಿಧಿಗಳ ಒಂದು ಅಭಿಪ್ರಾಯವನ್ನು ಪಡ್ಕೊಂಡು ಮುಂದಿನ ದಿನಮಾನದಲ್ಲಿ ಮಾಡಬಹುದು ಅಂತಕ್ಕಂಥ ನಿರೀಕ್ಷೆಯಲ್ಲಿ ನಾವಿದ್ದೀವಿ. ಆ, ಈಗಂತೂ ಸರ್ಕಾರದ ಮುಂದೆ ಯಾವುದೇ ಜಿಲ್ಲಾ ವಿಂಗಡಣೆ ವಿಷಯ ಇನ್ನೂ ಇಲ್ಲ.
ನಿನ್ನೆ ಬಸವೇಶ್ವರ ಪೂರ್ಣಗೊಳಿಸುವ ಕ್ರಮ ಕೈಗೊಳ್ಳಲಾಗುವುದು ಅಂತ ಐತ್ರಿ. ಬಟ್ ಅದು ಈ ವರ್ಷ ಏನಾದ್ರು ಎಕ್ಸ್ಟ್ರಾ ಬಜೆಟ್ ಇರಬಹುದಾಗಿ ನಿರೀಕ್ಷೆ ಇತ್ತು ಸರ್.
ಬಜೆಟ್ ಇದೆ ಆಲ್ರೆಡಿ, ಅದಕ್ಕೆ ಬಜೆಟ್ ಇದೆ, ಅದನ್ನ ಕಾರ್ಯ ಪೂರ್ಣ ಮಾಡಬೇಕಾಗಿದೆ. ಇನ್ನೂ ಒಂದು ಸುಮಾರು ಒಂದು ಮುನ್ನೂರು ಕೋಟಿಯಷ್ಟು ಹಣ ಬೇಕಾಗ್ತದೆ. ಅದಕ್ಕೆ ಹಣಕಾಸಿನ ತೊಂದರೆ ಇಲ್ಲ. ಮುಂದೆನೆ ಆಡಳಿತಾತ್ಮಕವಾಗಿರ್ತಕ್ಕಂಥ ಮಂಜೂರಾತಿ ಇದೆ. ಅದಿರ್ಬೋದು, ನಮ್ಮ ಕೆರೆ ತುಂಬತಕ್ಕಂಥ ಯೋಜನೆ ಇರ್ಬೋದು, ಅಥವಾ ನಮ್ಮ ಕೊಟ್ಟಲಗಿ ಅಮ್ಮಾಜೇಶ್ವರಿ ಯೋಜನೆ ಇರ್ಬೋದು, ಅವೆಲ್ಲ ಉಲ್ಲೇಖ ಆಗಿರ್ತಕ್ಕಂಥ ಆನ್ ಗೋಯಿಂಗ್ ವರ್ಕ್, ಮುಂದುವರೆದ ಕಾಮಗಾರಿಗಳನ್ನ ಉಲ್ಲೇಖ ಆಗಿರ್ತಕ್ಕ ಅದು ಅನೇಕ ಬಂದಿರ್ತದೆ. ಮು- ಮುಖ್ಯ ಬಜೆಟ್ ಅಲ್ಲಿ ಇರಲ್ಲ ಅದು.